ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ವಿಡಿಯೋ ತುಣುಕೊಂದನ್ನ ಗಮನಿಸಿದ್ರಿ. ಊರವರ ದೊಡ್ಡತನ, ಪ್ರತಿಷ್ಠೆ, ಹಠ ಅಥವಾ ನಾವು ಏನು ಅನ್ನೋದನ್ನ ಇನ್ನೊಬ್ಬರಿಗೆ ತೋರಿಸಬೇಕು ಎನ್ನುವಂತ ಮನಸ್ಥಿತಿಗೆ ಎರಡು ಅಮಾಯಕ ಜೀವಗಳು ಬಲಿಯಾಗಿವೆ. ಇನ್ನೊಬ್ಬರು ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ಇದೆ. ಬಂಧುಗಳೇ, ಬೇರೆಯವರ ಕುಟುಂಬದ ಸಾವು ನಮಗೆ ಅದು ಆರಾಮಾಗಿ ಕಾಣಬಹುದು, ಆದ್ರೆ ಆ ಕುಟುಂಬಸ್ಥರಿಗೆ ಮಾತ್ರ ಆ ಸಾವಿನ ನೋವು, ಸಂಕಟ ಏನು ಅನ್ನೋದು ಅರಿವಾಗುತ್ತೆ. ಹಾಗೆ ಇನ್ನೊಂದು ಮಾತು, ನಾವು ಯಾವ್ದಾದ್ರು ಧಾರ್ಮಿಕ ಉತ್ಸವವನ್ನು ನಡೆಸ್ತೀವಿ, ಯಾವ್ದಾದ್ರು ಜಾತ್ರೆಯನ್ನು ನಡೆಸ್ತೀವಿ, ಅಲ್ಲಿ ಈ ರೀತಿಯಾಗಿ ತೇರೆಳಿತೀವಿ, ಇನ್ನೊಂದು ಮಗದೊಂದು ಮಾಡ್ತೀವಿ ಅಂತ ಆದ್ರೆ ಅದರ ಹಿಂದಿನ ಉದ್ದೇಶ ಏನ್ ಹೇಳಿ? ಇಡೀ ಊರಿಗೆ ಒಳಿತಾಗಬೇಕು, ಯಾರ್ಯಾರು ಬಂದಿರ್ತಾರೆ ಭಕ್ತರು ಅವರೆಲ್ಲರಿಗೂ ಕೂಡ ಒಳಿತಾಗಬೇಕು ಅಂತ ಹೇಳಿ. ಆದ್ರೆ ಅಂತಹ ಧಾರ್ಮಿಕ ಉತ್ಸವಗಳೇ ಅಥವಾ ಅಂತಹ ಜಾತ್ರೆಗಳೇ ಇನ್ನೊಬ್ಬರ ಬದುಕಿನ ಆ ಖುಷಿಯನ್ನ ಕಿತ್ಕೊಂಡು ಬಿಟ್ರೆ ಅಥವಾ ಇನ್ನೊಬ್ಬರ ಬದುಕಿನಲ್ಲಿ ಶಾಶ್ವತವಾಗಿ ನೋವು ಇರುವಂತೆ ಮಾಡಿಬಿಟ್ರೆ ಹೇಗೆ ಹೇಳಿ? ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಅಂಥದ್ದೊಂದು ದುರಂತಕ್ಕೆ ಇದೀಗ ಆನೇಕಲ್ನ ಹುಸ್ಕೂರು ಮದ್ದೂರಮ್ಮ ಜಾತ್ರೆ ಸಾಕ್ಷಿ ಆಗಿದೆ. ಆ ತೇರು ಬೀಳ್ತಿರುವಂತ ದೃಶ್ಯವನ್ನ ನೀವು ಆರಂಭದಲ್ಲೇ ಗಮನಿಸಿದ್ರಿ. ಎಂಥವರಿಗೂ ಕೂಡ ಅರೆಕ್ಷಣ ಮೈ ಜುಮ್ ಅನ್ನತ್ತೆ. ಅದನ್ನ ಪ್ರತ್ಯಕ್ಷವಾಗಿ ಕಣ್ಣಂಥವ್ರು ಅದನ್ನ ಹೇಳ್ತಾ ಇದ್ರು. ಅದನ್ನ ನೋಡ್ತಾ ಇದ್ದಾಗ ಭಾರಿ ದೊಡ್ಡ ಅನಾಹುತ ಸಂಭವಿಸಿ ಬಿಡುತ್ತೆ, ಇವತ್ತು ಏನೋ ಒಂದು ಆಯ್ತು ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಅಂದ್ಕೊಂಡ್ಬಿಟ್ವಿ. ಆದ್ರೆ ದೇವ್ರು ದೊಡ್ಡವನು, ಸ್ವಲ್ಪದ್ರಲ್ಲೇ ಮಹಾ ದುರಂತದಿಂದ ಬಚಾವಾಗ್ಬಿಟ್ವಿ ಅಂತ. ಆದ್ರೆ ಈಗ ಸಾವನ್ನಪ್ಪಿದ್ದಾರಲ್ಲ ಇಬ್ಬರ ಸಾವು, ಅದು ಸಾಮಾನ್ಯ ವಿಚಾರ ಅಲ್ಲ. ಹಾಗೆ ಇನ್ನೊಬ್ರು ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ. ಇನ್ನೊಂದಷ್ಟು ಮಂದಿಗೆ, ಐದಾರು ಮಂದಿಗೆ ಗಾಯ ಅಂತದೆಲ್ಲವೂ ಕೂಡ ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಆದರೆ ಸ್ವಲ್ಪ ಎಡವಟ್ಟಾಗಿದ್ರೂ ಕೂಡ ಆ ತೇರು ಆ ಕಡೆ ಬೀಳೋ ಬದಲಾಗಿ ಈ ಕಡೆ ಏನಾದ್ರೂ ಬಿದ್ದಿದ್ರೆ ಸಾವಿರಾರು ಸಾವಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇತ್ತು. ವಿವರಿಸ್ತಾ ಹೋಗ್ತೀನಿ ಏನಾಯ್ತು, ಏನು ಎತ್ತ, ಇದರ ಹಿನ್ನೆಲೆ ಏನು ಅಂತ ಹೇಳಿ. ಯಾಕಂದ್ರೆ ಇಂತಹ ಸುದ್ದಿಯನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಜೊತೆಗೆ ಇಂತಹ ಸುದ್ದಿಗೆ ಹೆಚ್ಚು ಪ್ರಚಾರವೂ ಕೂಡ ಸಿಗಬೇಕು. ಆಗಲಾದರೂ ಕೂಡ ಇಂಥದ್ದಕ್ಕೆಲ್ಲದಕ್ಕೂ ಕೂಡ ಕಡಿವಾಣ ಬೀಳುತ್ತೆ. ನಾನು ತೇರು ಎಳೆಯೋದಿಕ್ಕೆ, ರಥವನ್ನ ಎಳೆಯೋದಿಕ್ಕೆ, ಅಥವಾ ಅದನ್ನು ಕುರ್ಜು ಅಂತ ಕರಿತೀವಿ, ಅದನ್ನ ಎಳೆಯೋದಿಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇಲ್ಲ. ಏನು ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ನಾನಾಗ್ಲೇ ಹೇಳೋದ ಹಾಗೆ ಇದು ಆನೇಕಲ್ನ ಹುಸ್ಕೂರು ಮದ್ದೂರಮ್ಮ ಜಾತ್ರೆ. ತನ್ನದೇ ಆದಂತ ಇತಿಹಾಸವನ್ನ ಹೊಂದಿರುವಂತಹ ಜಾತ್ರೆ ಇದು. ಸಾಕಷ್ಟು ವರ್ಷಗಳಿಂದ ಪುರಾಣ ಪ್ರಸಿದ್ಧವಾಗಿರುವಂತಹ ಜಾತ್ರೆ, ಸಾಕಷ್ಟು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಆ ಹಿಂದಿನಿಂದಲೂ ಕೂಡ ಈ ರೀತಿಯಾಗಿ ಅಲ್ಲಿ ರಥವನ್ನ ಎಳೆಯುವಂತ ಒಂದು ಧಾರ್ಮಿಕ ಉತ್ಸವ ನಡೀತಾ ಇದೆ. ಬೆಂಗಳೂರಿನಲ್ಲಿರುವಂತಹ ತಮಿಳಿಗರು, ತಮಿಳುನಾಡಿನಿಂದ ತಮಿಳಿಗರು ಬರ್ತಾರೆ. ಜೊತೆಗೆ ಆ ಭಾಗದ ಜನ ಕೂಡ ಆ ಜಾತ್ರೆಗೆ ಆಗಮಿಸ್ತಾರೆ. ಆ ಹುಸ್ಕೂರು ಗ್ರಾಮದ ಸುತ್ತಮುತ್ತ ಎಷ್ಟು ಗ್ರಾಮಗಳಿದ್ದಾವೆ ಅವರೆಲ್ಲರೂ ಕೂಡ ಆ ಜಾತ್ರೆಯನ್ನ ಅತ್ಯಂತ ವೈಭವದಿಂದ ಆಚರಿಸ್ತಾರೆ. ಅಲ್ಲಿಗೆ ಬಂದು ಮಾಂಸಾಹಾರ ಅಂತದೆಲ್ಲವನ್ನು ಕೂಡ ಮಾಡ್ತಾರೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರದ್ದೇ ಆದಂತ ಒಂದಷ್ಟು ಪದ್ಧತಿ, ನಿಯಮ ಅಂತದೆಲ್ಲವೂ ಕೂಡ ಇದೆ. ಅದರ ನಡುವೆ ಆ ಜಾತ್ರೆಯ ಒಂದು ಆಕರ್ಷಣೆ ಅಥವಾ ಜಾತ್ರೆ ಅಂತಿದ್ದ ಹಾಗೆ ನೆನಪಾಗೋದು ಅಂದ್ರೆ ಈ ತೇರನ್ನ ಎಳೆಯುವಂತ ಈ ಪದ್ಧತಿ. ಈ ಹಿಂದೆ ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹದಿನೈದು ತೇರುಗಳು ಅಲ್ಲಿಗೆ ಬರ್ತಾ ಇದ್ವಂತೆ. ಆದ್ರೆ ಈಗ ಸ್ವಲ್ಪ ಮಟ್ಟಿಗೆ ಆ ತೇರುಗಳ ಸಂಖ್ಯೆ ಕಡಿಮೆ ಆಗಿದೆ, ಐದರಿಂದ ಆರಕ್ಕೆ ಸೀಮಿತವಾಗಿದ್ದಾವೆ. ಅದನ್ನ ಆ ಭಾಗದ ಜನ ಕುರ್ಜು ಅಂತ ಕರೀತಾರೆ. ಅಂದ್ರೆ ತೇರು ಹಾಗೆ ಕುರ್ಜಿಗೆ ವ್ಯತ್ಯಾಸ ಏನಪ್ಪಾ ಅಂದ್ರೆ, ತೇರು ಅಂದ್ರೆ ಈ ದೇವಸ್ಥಾನದ ಸುತ್ತ ಎಳೆಯೋದನ್ನ ನಾವು ತೇರು ಅಂತ ಕರಿತೀವಿ, ಬಹಳ ಹೈಟ್ ಇರೋದಿಲ್ಲ. ಆದ್ರೆ ಕುರ್ಜು ಅಂದ್ರೆ ಗ್ರಾಮದಿಂದ ಎಳ್ಕೊಂಡು ಬರ್ತಾರೆ, ಅದು ಕೂಡ ಎತ್ತಿನ ಮೂಲಕ, ಎತ್ತನ್ನ ಬಳಸ್ಕೊಂಡು ಎಳ್ಕೊಂಡು ಬರ್ತಾರೆ, ಬಹಳ ಹೈಟ್ ಇರುತ್ತೆ, ಅದಕ್ಕೆ ನಾವು ಕುರ್ಜು ಅಂತ ಕರಿತೀವಿ. ಈ ಮದ್ದೂರಮ್ಮ ಜಾತ್ರೆಯಲ್ಲಿ ಏನಾಗತ್ತೆ ಅಂದ್ರೆ ಸುತ್ತಮುತ್ತದ ಒಂದು ಐದಾರು ಗ್ರಾಮದ ಜನ ಪೈಪೋಟಿಗೆ ಬಿದ್ದವರ ರೀತಿಯಲ್ಲಿ ಅವ್ರಿಗಿಂತ ನಾವು ಜಾಸ್ತಿ ಹೈಟ್ ಮಾಡಬೇಕು, ಇನ್ನೊಬ್ರಿಗಿಂತ ನಾವು ಹೆಚ್ಚು ಆಕರ್ಷಣೀಯವಾಗಿ ಈ ತೇರನ್ನ ರೆಡಿ ಮಾಡಬೇಕು ಅಂತ ಹೇಳಿ ಅತಿ ಎತ್ತರವಾಗಿ ಈ ಕುರ್ಜು ಅಥವಾ ತೇರನ್ನ ರೆಡಿ ಮಾಡಿ ತುಂಬಾ ಅದಕ್ಕೆ ಕಲರ್ಫುಲ್ ಆಗಿ ಆಕರ್ಷಣೆ ಒಳಗಾಗುವ ರೀತಿಯಲ್ಲಿ ಒಂದಷ್ಟು ಇದನ್ನ ಅಲಂಕಾರ ಎಲ್ಲವನ್ನು ಕೂಡ ಮಾಡಿ ಆ ಕುರ್ಜನ್ನ ಮದ್ದೂರಮ್ಮ ದೇವಸ್ಥಾನಕ್ಕೆ ಎಳ್ಕೊಂಡು ಬರ್ತಾರೆ. ಹಿಂದೆ ಎಲ್ಲ ಎತ್ತಲ್ಲಿ ಎಳ್ಕೊಂಡು ಬರ್ತಾ ಇದ್ರು, ಆದ್ರೆ ಈಗ ಟ್ರ್ಯಾಕ್ಟರ್ ಸಹಾಯದಿಂದ ಎಳ್ಕೊಂಡು ಬರ್ತಾರೆ. ನಿನ್ನೆಯೂ ಕೂಡ ಹಾಗೆ ಆಗಿದೆ. ಐದಾರು ಗ್ರಾಮಗಳಿಂದ ಒಂದು ಐದಾರು ತೇರನ್ನ ಎಳ್ಕೊಂಡು ಬರ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಮಳೆ ಶುರುವಾಗಿದೆ, ಗಾಳಿಯು ಕೂಡ ಜೋರಾಗಿ ಬೀಸೋದಿಕ್ಕೆ ಶುರುವಾಗಿದೆ. ಆಗ ಎರಡು ಗ್ರಾಮಕ್ಕೆ ಸೇರಿದಂತ ತೇರು, ಒಂದು ದೊಡ್ಡನಾಗಮಂಗಲ, ಅದೇ ರೀತಿಯಾಗಿ ರಾಯಸಂದ್ರ ಗ್ರಾಮಕ್ಕೆ ಸೇರಿದಂತ ತೇರು ಇದ್ದಕ್ಕಿದ್ದ ಹಾಗೆ ಕೆಳಗಡೆ ಉರುಳಿ ಬಿದ್ದೇ ಬಿಡುತ್ತೆ. ಸುತ್ತ ಮುತ್ತ ಸಾವಿರಾರು ಜನ ಭಕ್ತರು ಸೇರ್ಕೊಂಡಿದ್ದಾರೆ. ಜೊತೆಗೆ ಅಕ್ಕಪಕ್ಕದೊಳದಷ್ಟು ಮನೆಯೂ ಕೂಡ ನಮಗೆ ಕಾಣಿಸ್ತಾ ಇದೆ. ಆ ದೃಶ್ಯವನ್ನ ನೋಡ್ತಿದ್ದಂತ ಸಂದರ್ಭದಲ್ಲಿ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ವಯೋವೃದ್ಧರಿದ್ದಾರೆ, ಇದ್ದಕ್ಕಿದ್ದ ಹಾಗೆ ಬಿದ್ದು ಬಿಡುತ್ತೆ. ಅಲ್ಲಿ ಮಳೆ ಬರ್ತಿದ್ದ ಕಾರಣಕ್ಕಾಗಿ ಅಥವಾ ಜೋರಾದಂತ ಗಾಳಿ ಇದ್ದಂತ ಕಾರಣಕ್ಕಾಗಿ ಒಂದಷ್ಟು ಜನ ಸ್ವಲ್ಪ ದೂರದಲ್ಲಿ ಹೋಗಿ ನಿಂತ್ಕೊಂಡಿದ್ರು. ಅಲ್ಲಿ ಎಲ್ಲೆಲ್ಲಿ ಮನೆ ಕಾಣುತ್ತೆ ಅಲ್ಲಿ ಆಶ್ಚರ್ಯ ಪಡ್ಕೊಂಡು ನಿಂತ್ಕೊಂಡಿದ್ರು. ಅಪ್ಪಿ ತಪ್ಪಿ ಇದ್ರ ಸುತ್ತನೇ ಇನ್ನಷ್ಟು ಜನ ಇದ್ದಿದ್ರೆ ಇನ್ನೂ ದೊಡ್ಡ ಅನಾಹುತ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈ ತೇರು ಬೀಳ್ತಾ ಇದ್ದ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಆಕ್ರಂದನ, ಚೀರಾಟ ಅಂತದೆಲ್ಲವೂ ಕೂಡ ಕೇಳಿ ಬರುತ್ತೆ. ಅಲ್ಲಿ ಸುತ್ತಮುತ್ತ ಇದ್ದಂತ ಜನ ಯಾರನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅವರೆಲ್ಲರನ್ನೂ ಕೂಡ ರಕ್ಷಣೆ ಮಾಡೋದಕ್ಕೆ ಧಾವಿಸ್ತಾರೆ. ಆದರೆ ಇಬ್ಬರು ಸಾವನ್ನಪ್ಪಿ ಬಿಡ್ತಾರೆ. ಒಬ್ಬರ ಹೆಸರು ಲೋಹಿತ್ ಅಂತೇಳಿ, ಅವರು ಹೆಚ್ಚು ಕಡಿಮೆ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತರ ವಯಸ್ಸಿನ ಆಯಸ್ಸು ಪಾಸು, ವೈಟ್ ಫೀಲ್ಡ್ ನಲ್ಲಿ I T ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಂಥವ್ರು. ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಕೆಲಸ ಶುರು ಮಾಡ್ಕೊಂಡಿದ್ರಂತೆ. ಅಂದ್ರೆ ಕೆಲಸ ಸಿಕ್ಕಿ ಬರೀ ಒಂದೇ ತಿಂಗಳಾಗಿತ್ತು. ಮನೆಗೆ ಒಬ್ಬನೇ ಮಗ, ಮನೆಯವರು ಅಂತವನೊಬ್ಬನನ್ನ ಕಳ್ಕೊಂಡಿದ್ದಾರೆ. ಹಾಗೆ ಇನ್ನೊಬ್ಳು ಹದಿನಾರು ವರ್ಷದ ಬಾಲಕಿ ಜ್ಯೋತಿ ಅಂತ, ಪಾಪ ಸಮೋಸ ಮಾರೋದಿಕ್ಕೆ ಅಂತ ಹೇಳಿ ಅಲ್ಲಿಗೆ ಕುಟುಂಬದ ಜೊತೆಗೆ ಬಂದಿದ್ರು ಜಾತ್ರೆಯಲ್ಲಿ. ಆದ್ರೆ ಸಮೋಸ ಮಾರೋದಿಕ್ಕೆ ಬಂದಂತ ಸಂದರ್ಭದಲ್ಲಿ ಇದೀಗ ಜ್ಯೋತಿ ಕೂಡ ಸಾವನ್ನಪ್ಪಿದ್ದಾರೆ. ಹಾಗೆ ರಾಕೇಶ್ ಅಂತ ಹೇಳಿ ಇನ್ನೊಬ್ರು ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ. ಹಾಗೆ ಇನ್ನೊಂದಷ್ಟು ಜನರಿಗೂ ಕೂಡ ಗಂಭೀರವಾದಂತ ಗಾಯ ಆಗಿ ಅವರೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಈಗ ಏನು ವಿಚಾರ ಅನ್ನೋದು ಬರ್ತೀನಿ, ಅಥವಾ ಅಥವಾ ಯಾ ನಾವು ಗಮನ ಕೊಡಬೇಕಾದಂತ ವಿಚಾರ ಏನು ಅಂತ ಹೇಳಿ, ಅಥವಾ ಇಲ್ಲ ಆಗ್ತಿರೋದು ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಹುಸ್ಕೂರು ಮದ್ದೂರಮ್ಮ ಜಾತ್ರೆ ಅಂತಿದ್ದ ಹಾಗೆ ನಮಗೆ ಆ ತೇರು ಬೀಳುತ್ತಲ್ಲ, ಅಂತಹ ಘಟನೆಗಳು ಸಾಲು ಸಾಲಾಗಿ ನೆನಪಾಗತ್ತೆ. ನಾನು ಸಂಗ್ರಹಿಸಿದಂತ ಒಂದಷ್ಟು ಮಾಹಿತಿಯ ಪ್ರಕಾರ ಎರಡ್ ಸಾವಿರದ ಹನ್ನೆರಡು, ಹದಿಮೂರು, ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಅದೇ ರೀತಿಯಾಗಿ ತೇರು ಬಿದ್ದಿತ್ತು. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲೂ ಕೂಡ ಒಂದು ಅವಘಡ ನಡೆದಿತ್ತು. ಹೀಲಲಿಗೆ ಎನ್ನುವಂತ ಗ್ರಾಮದ ತೇರು ಬಿದ್ದಿತ್ತು. ಈ ಬಾರಿ ಅವರು ಬಂದೇ ಇಲ್ವಂತೆ ತೇರನ್ನ ಎಳ್ಕೊಂಡು. ಆ ಗ್ರಾಮದಲ್ಲಿ ಒಂದು ರೀತಿಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಂಭ್ರಮ ಇಲ್ಲ. ಕಳೆದ ಬಾರಿ ಅವಘಡ ಆದಂತ ಕಾರಣಕ್ಕಾಗಿ ಇಂಥದೊಂದು ಅವಘಡ ಆಗಿತ್ತು. ಅದೃಷ್ಟವಶಾತ್ ಯಾವುದೇ ರೀತಿಯಲ್ಲೂ ಕೂಡ ಪ್ರಾಣಾಪಾಯ ಆಗಿಲ್ಲ. ಅದಾದ ಬಳಿಕ ಆದ್ರೂ ಕೂಡ ಎಚ್ಚೆತ್ತುಕೊಳ್ಬೇಕಾಗಿತ್ತಲ್ಲ, ಆದ್ರೆ ಎಚ್ಚೆತ್ತುಕೊಂಡಿಲ್ಲ. ಈ ಹಿಂದಿನ ಒಂದಷ್ಟು ಅವಘಡಗಳಿಂದಾದ್ರೂ ಕೂಡ ಬುದ್ಧಿ ಕಲಿಬೇಕಿತ್ತಲ್ಲ, ಬುದ್ಧಿ ಕಲೀಲಿಲ್ಲ. ಏನ್ ಬುದ್ಧಿ ಕಲಿಬೇಕಿತ್ತು ಅಂದ್ರೆ, ನಿನ್ನೆ ಬಿದ್ದಂತ ತೇರು ಬರೋಬ್ಬರಿ ನೂರ ಐವತ್ತು ಅಡಿ ಎತ್ತರ ಇತ್ತು. ಯೋಚನೆ ಮಾಡಿ, ನೂರ ಐವತ್ತು ಅಡಿ ಎತ್ತರ ಅಂದ್ರೆ ಅದಕ್ಕೆ ಎಷ್ಟು ತಡ್ಕೊಳ್ಳುವಂತ ತಾಕತ್ತಿರುತ್ತೆ ಅಂತ. ನಾವು ಹೇಗೆ ರೆಡಿ ಮಾಡಿದ್ರು ಕೂಡ ಗಾಳಿ ಅಥವಾ ಇನ್ನೇನೋ ಬರ್ತಾ ಇದ್ದ ಹಾಗೆ ಸಹಜವಾಗಿ ವಾಲೋದಿಕ್ಕೆ ಶುರುವಾಗತ್ತೆ. ಯಾಕೆ ಅಷ್ಟು ಎತ್ತರ ಅಂದ್ರೆ, ಈ ಹಿಂದೆ ನಾನು ಆ ಭಾಗದ ಜನರಿಂದ ಸಂಗ್ರಹಿಸಿದಂತ ಮಾಹಿತಿಯ ಪ್ರಕಾರ ಒಂದು ಐವತ್ತರಿಂದ ಅರವತ್ತು ಅಡಿ ಅಂದ್ರೆ ಹೆಚ್ಚಂತೆ. ಆಗ ಈ ಪ್ರತಿಷ್ಠೆ ಅಥವಾ ನಮ್ದು ತೋರ್ಸ್ಕೊಳ್ಬೇಕು, ನಾವೇ ದೊಡ್ಡವರು ಅನ್ನುವಂತ ಮನಸ್ಥಿತಿ ಅದ್ಯಾವುದು ಕೂಡ ಇರ್ಲಿಲ್ಲ. ಅಥವಾ ಪೈಪೋಟಿಗೆ ಬಿದ್ದವರ ರೀತಿಯಲ್ಲಿ ರಥವನ್ನ ರೆಡಿ ಮಾಡ್ತಾ ಇರ್ಲಿಲ್ಲ. ಆಗ ಇದ್ದಿದ್ದೇನು, ದೇವರ ಮೇಲೆ ಭಕ್ತಿ ಮಾತ್ರ, ಅಥವಾ ಒಂದು ಧಾರ್ಮಿಕ ಉತ್ಸವವನ್ನು ನಡೆಸಬೇಕು ಎನ್ನುವಂತ ಮನಸ್ಥಿತಿ ಮಾತ್ರ. ಆದ್ರೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಅದ್ರಲ್ಲಿ ರಾಜಕೀಯ ಮತ್ತೊಂದು ದೊಡ್ಡತನ ಅದು ಎಲ್ಲವೂ ಕೂಡ ಸೇರ್ಕೊಂಡು ಬಿಟ್ಟಿದೆ. ಒಂದು ಗ್ರಾಮಕ್ಕಿಂತ ಇನ್ನೊಂದು ಗ್ರಾಮದವ್ರು ದೊಡ್ಡದಾಗಿ ಮಾಡ್ಬೇಕು ಅನ್ನುವಂತಹ ಪೈಪೋಟಿಗೆ ಬೀಳೋದು, ಹಠಕ್ಕೆ ಬೀಳೋದು, ಅಥವಾ ಒಂದು ದೃಷ್ಟಿಯಲ್ಲಿ ಆ ಸ್ವ ಪ್ರತಿಷ್ಠೆಯನ್ನ ತೋರಿಸ್ಕೊಳ್ಬೇಕು ಎನ್ನುವಂತಹ ಮನಸ್ಥಿತಿ. ಹೀಗಾಗಿ ಆ ಗ್ರಾಮದವ್ರು ನೂರಡಿ ಮಾಡಿದ್ರ ನಾವು ನೂರ ಇಪ್ಪತ್ತಡಿ ಮಾಡ್ತೀವಿ, ಇನ್ನೊಬ್ರು ನೂರ ಮೂವತ್ತು ಮಾಡಿದ್ರ ನಾವು ನೂರೈವತ್ತಡಿ ಮಾಡ್ತೀವಿ ಅನ್ನುವಂಥ ಮನಸ್ಥಿತಿ. ಪದೇ ಪದೇ ಅವಘಡ ಆಗ್ತಾ ಇದ್ರು ಕೂಡ ಯಾಕೆ ಬೇಕು? ನೀವು ಧಾರ್ಮಿಕ ಉತ್ಸವವನ್ನ ಆಚರಿಸಿ, ಜಾತ್ರೆಯನ್ನ ಮಾಡಿ, ಪುರಾಣ ಪ್ರಸಿದ್ಧವಾದಂತ ಜಾತ್ರೆ, ಆದರೆ ಅದಕ್ಕೆ ಆದಂತ ಇತಿಮಿತಿ ಎಲ್ಲವೂ ಕೂಡ ಇರುತ್ತೆ. ಜನರ ಬದುಕು ಕೂಡ ಮುಖ್ಯ, ಜನರ ಪ್ರಾಣವೂ ಕೂಡ ಮುಖ್ಯ. ಜನರ ಪ್ರಾಣವನ್ನೇ ತೆಗೆಯುತ್ತೆ ಅಂದ್ರೆ ಈ ಸ್ವಪ್ರತಿಷ್ಠೆ ಯಾಕೆ, ಒಣ ಪ್ರತಿಷ್ಠೆ ಯಾಕೆ? ಅದೆಲ್ಲವನ್ನೂ ಕೂಡ ಸ್ವಲ್ಪ ಬದಿಗಿಡಿ. ಮತ್ತೊಂದು ಕಡೆಯಿಂದ ಜಿಲ್ಲಾಡಳಿತ ಅಥವಾ ಸ್ಥಳೀಯ ಆಡಳಿತ ಏನ್ ಮಾಡ್ತಿದ್ಯೋ ಗೊತ್ತಿಲ್ಲ, ಅದು ಹೇಗೆ ಪರ್ಮಿಷನ್ ಅನ್ನ ಕೊಡ್ತಾರೋ ಗೊತ್ತಿಲ್ಲ. ನೂರೈವತ್ತು ಅಡಿ ಎತ್ತರದ ಕುರ್ಜುಗೆ ಅಥವಾ ರಥಕ್ಕೆ ಅದು ಹೇಗೆ ಪರ್ಮಿಷನ್ ಅನ್ನು ಕೊಡ್ತಾರೆ ಅರ್ಥ ಆಗೋದಿಲ್ಲ. ಧಾರ್ಮಿಕ ಉತ್ಸವ ಮತ್ತೊಂದು ಮಗದೊಂದು ಏನೋ ಕಾರಣಕ್ಕೆ ಅವರು ಸುಮ್ಮನೆ ಕುತ್ಕೊಳ್ತಾರಂತ ಕಾಣುತ್ತೆ. ಅಂದ್ರೆ ಒಂದು ಪುರಾಣ ಪ್ರಸಿದ್ಧ ಜಾತ್ರೆ ಅಂತ ಹೇಳಿ ಹಾಗೆ ಅಂದ್ಕೊಂಡು ಎಲ್ಲರೂ ಸುಮ್ಮನೆ ಕುತ್ಕೊಂಡು ಬಿಟ್ರೆ ಈ ಒಣ ಪ್ರತಿಷ್ಠೆಗೆ ಬ್ರೇಕ್ ಹಾಕೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಷ್ಟು ಜನರಿಗೆ ಬೇಸರ ಆಗ್ಬೋದು, ಈ ರೀತಿಯಾಗಿ ಮಾತಾಡ್ತಾ ಇದ್ದೀನಿ, ಆ ಊರಿನ ಜಾತ್ರೆ, ಆ ಊರಿನ ವಿಶೇಷತೆ ಅಂತ ಹೇಳಿ ಅದೆಲ್ಲವನ್ನು ಕೂಡ ನಾವು ಒಪ್ಕೊಳ್ಳೋಣ. ಇನ್ನೊಬ್ಬರ ಪ್ರಾಣ ತೆಗೆಯುತ್ತೆ ಅಂತ ಆದ್ರೆ ಅಂಥದ್ದೆಲ್ಲವೂ ಕೂಡ ಯಾಕೆ ಬೇಕು ಹೇಳಿ?
ಬಂಧುಗಳೇ, ನಿಮ್ಗೆ ಏನನ್ಸ್ತದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಜೊತೆಗೆ ಆ ಭಾಗದ ಜನ ಯಾರಾದ್ರೂ ಇದ್ರೆ ಅವರು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಒಂದಷ್ಟು ವಿಚಾರಗಳನ್ನ ತಿಳಿಸಿ. ಹಾಗೆ ನಿನ್ನೆ ಏನಾಯ್ತು ಸ್ಪಾಟ್ ಅಲ್ಲಿ ಯಾರಾದ್ರೂ ನೋಡಿದ್ರೆ ಅದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. Thank you video ನೋಡಿದ್ದಕ್ಕಾಗಿ.